ಎಲ್ಲರಿಗೂ ಹೇಳೋದಷ್ಟೇ ನಾನು, ನೀವು ಸೋತ್ ನಂತರ ದಾರಿ ಹುಡುಕಿ ಯಾಕೆ ಸೋತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ವಿಚಾರವಾಗಿ ಆಗಿರ್ಬೋದು, ಬಿಸ್ನೆಸ್ ಆಗ್ಬೋದು, ರಾಜಕೀಯ ಆಗ್ಬೋದು, ಚಿತ್ರರಂಗ ಆಗ್ಬೋದು, ಯಾವುದೇ ಆಗಿರ್ಬೋದು. ನಾನಿಲ್ಲಿ ಸೋತಿದ್ದೀನಿ ಅಂದರೆ ಸೋತು ಮನೇಲಿ ಕೂರಬೇಡಿ, ಸೋಲೋದಕ್ಕೆ ಕಾರಣ ಹುಡುಕಿ, ಯಾಕೆ ಸೋತೆ, ಏನಾಯಿತು, ಏನಾಗಿರ್ಬೋದು ಅಂತ.
ಹ್ಞೂ ಹ್ಞೂ
ಅದ್ರ ಮೂಲ ನಿಮಗೆ ಸಿಕ್ಕೇ ಸಿಗುತ್ತೆ, ನೆಕ್ಸ್ಟ್ ಗೆದ್ದೇ ಗೆಲ್ತೀರಾ. ಯಾರೇ ಒಬ್ಬ ವ್ಯಕ್ತಿ ಆಗಿರಲಿ, ಸ್ನಾನ ಮಾಡಿ ಬಟ್ಟೆ ಬದಲಾಯಿಸೋ ಸಮಯದಲ್ಲಿ ನೀವು ಹಾಕೋ ಒಳ ಉಡುಪನ್ನ ಉಲ್ಟಾ ಹಾಕಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದು ಯಾರೂ ಹೇಳಲ್ಲ, ಆದರೂ ನಾನು ಹೇಳ್ತಾ ಇದ್ದೀನಿ.
ಹ್ಞೂ
ಸ್ನಾನ ಮಾಡಿ ಬಂದು ನೀವು ಧರಿಸೋ ಬಟ್ಟೆ ಏನು ಒಳ ಉಡುಪು ಇರುತ್ತೆ ಅದನ್ನು ಉಲ್ಟಾ ಧರಿಸ್ಬೇಕು.
ಹ್ಞೂ ಹ್ಞೂ
ಮೇಲಾಕೋದನ್ನು ಒಳಗೆ ಹಾಕ್ಬೇಕಂದ್ರೆ ಬಟ್ಟೆ ಮೇಲಾಕೋ ಬಟ್ಟೆ ಒಳಗಡೆ ಹಾಕಿ, ಒಳಗಡೆ ಹಾಕೋ ಬಟ್ಟೆ ಮೇಲಾಕಿ ಅಂತಲ್ಲ. ಕೆಲವು ಜನ ಅದರಲ್ಲೂ ಇರ್ತಾರೆ ಅಪಾರ್ಥ ತಿಳ್ಕೊಳ್ಳೋರು.
ಹಾಂ
ನೀವು ಧರಿಸೋ ಬಟ್ಟೆನ ಏನು ಉಲ್ಟಾ ಸೀದಾ ಅಂತ ನೋಡ್ತೀರಾ, ಒಂದು ಬನೀನ್ ಆಗ್ಬೋದು, ಒಂದು ಚಡ್ಡಿ ಆಗ್ಬೋದು, ಏನಾಗ್ಬೋದು, ಅದನ್ನು ಉಲ್ಟಾ ಹಾಕ್ಬೇಕಷ್ಟೆ.
ಹ್ಞೂ ಹ್ಞೂ ಓಕೆ.
ಅಲ್ಗದು ಆ ಕ್ಷಣಕ್ಕೆ ಉಲ್ಟಾ ಆಗ್ಬಿಡುತ್ತೆ. ಯಾರು ಪಂಡಿತ ಅದನ್ನು ಮಾಡಿದಾನೆ, ಯಾರು ತಾಂತ್ರಿಕ ಅದನ್ನು ಮಾಡಿದಾನೆ, ಅದು ಉಲ್ಟಾ ಆಗ್ಬಿಡುತ್ತೆ ಅವಾಗ.
ಓ ಹ್ಞೂ. ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ಕೆಲವೊಂದು ಸ್ತಂಭನಗಳು ನೀವೇ ಹೇಳಿದ್ರಿ, ಕೆಲವೊಂದಷ್ಟು ಎದುರಾಳಿಗೆ ಸ್ತಂಭನ ವಿದ್ಯೆ ಬಳಸಿ ಬೇರೆಯವ್ರನ್ನ ಜಯ ಮಾಡಿಸ್ಕೊಡೋದು, ಇವೆಲ್ಲ ಒಂದಷ್ಟು ತಾಂತ್ರಿಕವಾಗಿದ್ದಾವೆ ಅಂತ. ಈ ಒಂದು ಸರಿ ಸ್ತಂಭನ ವಿದ್ಯೆ ಆಯಿತು ಅಂದಾಗ ಅವ್ರ ಕೆಲಸ ಕಾರ್ಯಗಳೆಲ್ಲ ಸ್ವಲ್ಪ ಸ್ಟಾಪ್ ಆಗ್ತವೆ ಆಟೋಮೆಟಿಕ್ಕಾಗಿ. ಅವುಗಳನ್ನ ಮತ್ತೆ ಅವು ವಾಪಸ್ಸು ಬಂದರೆ ಓಕೆ, ಇಲ್ಲಾಂದರೆ ಈ ವಿದ್ಯೆಯಿಂದಲೇ ಆ ಸ್ತಂಭನ ವಿದ್ಯೆನ ಬಿಡುಗಡೆ ಮಾಡುವಂಥದ್ದು, ಇದನ್ನು ಯಾವ ಥರ ಬಿಡುಗಡೆ ಮಾಡಿಕೊಡ್ತೀರಾ?
ಅರವಿಂದ್ ಸರ್, ನೀವು ಒಳ್ಳೆ ವಿಚಾರ ಕೇಳಿದ್ರಿ. ಕಾರಣ ಏಕೆಂದರೆ ನಾವು ಯಾರನ್ನೋ ಒಬ್ಬರನ್ನ ಗೆಲ್ಸೋ ಭರದಲ್ಲಿ ಇನ್ನೊಬ್ರನ್ನ ಸೋಲ್ಸಿರ್ತೀವಿ.
ಹೌದು.
ಬರೀ ಸೋಲ್ಸಿರಲ್ಲ, ಅವ್ರನ್ನ ನಿಲ್ಸಿರ್ತೀವಿ.
ಅವ್ರ ಕೆಲಸ ಕಾರ್ಯಗಳೆಲ್ಲ ನಿಂತಿರ್ತವೆ.
ನಿಲ್ಸೋದು ಅಂದರೆ ಸುಮ್ಮನೆ ಅಲ್ಲ, ಎಲ್ಲ ಕೆಲಸ ಕಾರ್ಯಗಳನ್ನೂ ನಿಲ್ಸಿರ್ತೀವಿ.
ಹ್ಞೂ ಹ್ಞೂ
ಸ್ತಂಭನ ವಿದ್ಯೆನ ಪ್ರಯೋಗ ಮಾಡಿ ಒಬ್ರನ್ನ ಗೆಲ್ಸ್ಬೇಕಾದ್ರೆ ಒಬ್ರನ್ನ ಸೋಲ್ಸ್ತೀವಿ, ಸ್ತಂಭನ ವಿದ್ಯೆ ಪ್ರಯೋಗ ಮಾಡಿ ಆಗುತ್ತೆ.
ಹ್ಞೂ ಹ್ಞೂ
ಆದ್ರೆ ಆ ವ್ಯಕ್ತಿ ಮತ್ತೆ ಮುಂದಕ್ಕೆ ಓಡೋಕ್ಕೆ ಸಾಧ್ಯನೇ ಇರಲ್ಲ.
ಹ್ಞೂ ಹ್ಞೂ
ಆವಾಗ ಆ ವ್ಯಕ್ತಿ ಮೊದಲು ಅದನ್ನು ಬಿಡುಗಡೆ ಮಾಡ್ಕೋಬೇಕು.
ಹ್ಞೂ ಸೊ ಅವ್ರಾಗ ಅವರೇ ಮಾಡ್ಕೋಬೋದಾ?
ಆ ವ್ಯಕ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಯಾರಾದರೂ ತಾಂತ್ರಿಕರ ಹತ್ರ ಹೋಗಿ ನನಗೆ ಈ ಥರ ಕೆಲ್ಸಕ್ಕೆ ಹೋಗಿದ್ದೆ, ಸೋಲಾಯಿತು, ಏನಕ್ಕೋಸ್ಕರ ಆಯಿತು,
ಹ್ಞೂ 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 ಸೊ ಅವ್ರ ಅರಿವಿಗೆ ಬಂದಿರಲ್ಲ ಇದು ಏನಾಗೈತೆ ಅಂತ.
ಖಂಡಿತ ತುಂಬ ಜನಕ್ಕೆ ಬಂದಿಲ್ಲ.
ಹ್ಞೂ
ತುಂಬ ಜನಗಳು ಅವರು ಈ ಥರ ಕೆಲಸ ಆಗಿ 7 ವರ್ಷ, 8 ವರ್ಷ, 10 ವರ್ಷದ ನಂತರ ನನ್ನ ಹತ್ರ ಬಂದಿದ್ದಾರೆ ಕೆಲವು ಜನ.
ಅಲ್ಲಿವರೆಗೂ ಅವ್ರಿಗೆ ಗೊತ್ತೇ ಆಗಿಲ್ಲ.
ಅವ್ರಿಗದ್ರ ಬಗ್ಗೆ ಅರಿವೇ ಇರಲ್ಲ.
ಹ್ಞೂ ಹ್ಞೂ
ಯಾವುದೇ ವ್ಯಕ್ತಿಗೆ ನಾನು ಸಲಹೆ ಕೊಡ್ತಾ ಇದ್ದೀನಿ ಇವತ್ತು, ನನ್ನ ವೃತ್ತಿ ನಾನು ಮಾಡ್ತಾ ಇದ್ದೀನಿ. ನನಗೆ ತಾಯಿ ಮಹಾಕಾಳಿ ನಂಗೆ ಏನು ಕೊಟ್ಟಿದ್ದಾಳೆ, ಇದು ನನ್ನ ವೃತ್ತಿ. ಅವ್ರವ್ರ ಕರ್ಮ ಅವ್ರವ್ರು ಮಾಡಬೇಕು. ಇವತ್ತು ಯಾವ ವಿದ್ಯೆನೂ ಮೇಲಲ್ಲ, ಯಾವ ವಿದ್ಯೆನೂ ಕೀಳಲ್ಲ.
ಹೌದು.
ಕಸ ಗುಡಿಸೋನು ಕಸ ಗುಡಿಸ್ಬೇಕು, ಪಾತ್ರೆ ತೊಳೆಯೋನು ಪಾತ್ರೆ ತೊಳಿಬೇಕು, ಊಟ ಬಡಿಸೋನು ಊಟ ಬಡಿಸ್ಬೇಕು, ಅವ್ರವ್ರ ಕೆಲಸ ಅವ್ರು ಮಾಡ್ಬೇಕು.
ಸೊ ಅವ್ರವ್ರ ಕೆಲಸ ಅವ್ರು ನಿಭಾಯಿಸಬೇಕು.
ಅದೇ ರೀತಿ ನನ್ನ ತಾಯಿ ನಂಗೆ ಕೊಟ್ಟಿರೋ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಹ್ಞೂ
ನನ್ನ ಹತ್ರಕ್ಕೆ ಯಾರು ಮೊದಲು ಬಂದು ಏನು ಕೇಳ್ತಾರೋ ಅದನ್ನು ಮಾಡ್ಕೊಡೋದು ನನ್ನ ಧರ್ಮ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಗುರು ಹತ್ರ ಏನಾದರೂ ಬೇಡಿ ಹೋದಂಥ ಸಮಯದಲ್ಲಿ ಅದು ನ್ಯಾಯಯುತವಾಗಿದ್ದರೆ ಖಂಡಿತ ಗುರು ಕೃಪೆ ನಿಮಗಿರುತ್ತೆ.
ಹ್ಞೂ ಓಕೆ. ಹ್ಞೂ
ಅದೇ ರೀತಿಯಾಗಿ ಯಾರು ನನ್ನನ್ನು ಬೇಡಿ ಮೊದಲು ಬರ್ತಾರೆ, ಅವ್ನು ಕೇಳ್ತಿರೋ ಅಂಥ ಪ್ರತಿಫಲ ಕರೆಕ್ಟಾಗಿದೆ, ಅವ್ನು ಕೇಳೋ ವಿಚಾರ ಕರೆಕ್ಟ್ ಇದೆ ಅಂದರೆ ಖಂಡಿತ ಅವನ ಪರವಾಗಿ ನಾನು ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಗ ಅವನನ್ನು ಗೆಲ್ಸೋಕೆ ಏನು ಬೇಕೋ ಅಷ್ಟು ನಾನು ಮಾಡ್ತೀನಿ. ನಾನು ಕಲ್ತಿರೋ ಅಷ್ಟು ವಿದ್ಯೆನೂ ನಾನು ಅಲ್ಲಿ ಪ್ರಯೋಗ ಮಾಡಬಲ್ಲೆ.
ಹ್ಞೂ ಹ್ಞೂ
ಕಾರಣ ಯಾಕೆ, ನಾನು ನನ್ನನ್ನು ಬೇಡಿ ಬಂದಿರೋ ಒಬ್ಬನ್ನ ಗೆಲ್ಲಿಸಲೇಬೇಕು, ಕಾಪಾಡಲೇಬೇಕು.
ಸೊ ಮಾತು ಕೊಟ್ಟಿರ್ತೀರ.
ಮಾತು ಕೊಟ್ಟಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಂಗಿರೋ ಅಂಥ ಸಮಯದಲ್ಲಿ ಗೆಲ್ಲಿಸ್ಲೇಬೇಕು ನಾನು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಕಲ್ತಿರೋ ಅಷ್ಟು ವಿದ್ಯೆನೂ ಪ್ರಯೋಗ ಮಾಡಬಲ್ಲೆ.
ಹ್ಞೂ ಹ್ಞೂ
ಆ ಮಾಡೋ ಅಂಥ ಬರದಲ್ಲಿ ಕೆಲವೊಂದು ದೊಡ್ಡ ದೊಡ್ಡ ಪ್ರಯೋಗಗಳನ್ನ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾರೇ ತಾಂತ್ರಿಕರಾಗಲಿ, ತಾಂತ್ರಿಕ ವಿದ್ಯೆಯಲ್ಲಿ ಸ್ತಂಭನ ವಿದ್ಯೆ ಎಷ್ಟು ಕೆಟ್ಟದ್ದು ಅಂದರೆ ನಾವು ಕಟಾಕ್ಬಿಡ್ತೀವಿ, ಸ್ತಂಭನ ಮಾಡಿಬಿಡ್ತೀವಿ, ಆ ವ್ಯಕ್ತಿಗೆ ಅದು ಗೋಚರನೇ ಆಗಲ್ಲ,
ಹ್ಞೂ ಓಕೆ. ಹ್ಞೂ ಹ್ಞೂ ಅಂದರೆ ಇದೇ ಥರ ಯಾರಿಗಾದ್ರೂ ಬೇರೆ ಒಂದು ತಾಂತ್ರಿಕ ವ್ಯಕ್ತಿಗಳ ಹತ್ರ ಹೋದಾಗ ಮಾತ್ರ ಈ ಥರ ಬಂಧನ ಆಗೈತೆ ಅಂತ ಗೊತ್ತಾಗುತ್ತೆ, ಇಲ್ಲಾಂದರೆ ಅದು ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ. ಇನ್ನೂ ಕೆಲವೊಂದಿಗೆ ಏನಾಗ್ಬಿಟ್ಟಿದೆ ಅಂದರೆ ಆದ ಬೀದಿನಲ್ಲೆಲ್ಲ ತಾಂತ್ರಿಕ ವಿದ್ಯೆ ಮಾಡೋರೇ ಆಗ್ಬಿಟ್ಟಿದ್ದಾರೆ.
ಅವ್ರು ಮಾಡಿದ್ದೆಲ್ಲ ಕೆಲಸ ಮಾಡುತ್ತಾ?
ಹೆಂಗ್ ಸಾಧ್ಯ ಸರ್?
ಹ್ಞೂ
ಸರ್, ನಾನು ಈ ವಿದ್ಯೆಗೆ ಬಂದು 98ನೇ ಇಸ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ನನ್ನ 14ನೇ ವಯಸ್ಸಿಗೆ ನಾನು ಈ ವಿದ್ಯೆಗೆ ಬಂದಿರೋದು.
ಹ್ಞೂ ಹ್ಞೂ
ಎಷ್ಟು ವರ್ಷ ಆಯಿತು ಸರ್
ಇವಾಗ ಹತ್ತತ್ರ ತುಂಬಾ ವರ್ಷಗಳು ಕಳೆದಿದೆ ಹ್ಞೂ
ಅಲ್ವಾ ಸರ್? ನನಗೆ ಅವತ್ತೇ ತಿಳಿಸಿದಂತೆ 11ರಿಂದ 13 ಜನ ಗುರುಗಳು ಒಟ್ಟು ಓಂಕಾರ ಹೇಳ್ಕೊಟ್ಟವರಿಂದ ಹಿಡಿದು
ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿವರೆಗೂ ನೋಡ್ಕೊಂಬಂದಿದ್ದೀನಿ ಸರ್. ಇಲ್ಲಿಂದ ತನಕ ನಾನು ಕಮ್ಮಿ ಕಮ್ಮಿ ಅಂದ್ರೂ ಯಾರು ಡಾಕ್ಟ್ರು ಅವ್ರಿಗೆ ಅವರೇ ಇಂಜೆಕ್ಷನ್ ತೊಗೊಳಕ್ಕಾಗಲ್ಲ.
ಹ್ಞೂ
ಆದ ಕಾರಣ ತುಂಬ ಜನ ಪಂಡಿತರುಗಳನ್ನ ಭೇಟಿ ಮಾಡಿದ್ದೀನಿ.
ಹ್ಞೂ
ನನ್ನ ಸಮಸ್ಯೆಗೋಸ್ಕರ ಅಲ್ಲ, ವಿಚಾರಧಾರೆಗೋಸ್ಕರ.
ಹ್ಞೂ ಹ್ಞೂ
ಯಾವ ರೀತಿ ಪರಿಹಾರ ಮಾಡ್ತೀರಿ, ಯಾವ ರೀತಿ ಆಗುತ್ತೆ, ಏನದು, ಹಂಗಂದ್ರೆ ಏನು ಅಂತ ಎಷ್ಟೋ ಜನಗಳಿಗೆ ಆ ವಿಚಾರನೇ ಗೊತ್ತಿಲ್ಲ ಸರ್.
ಹ್ಞೂ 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 ಹ್ಞೂ
ಸರ್, ಮುಂದಿನ ದಿನದಲ್ಲಿ ತೋರಿಸ್ತೀನಿ ಸರ್. ನಾನು ಇವತ್ತು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಕರ್ನಾಟಕ ಜನತೆಗೆ.
ಹ್ಞೂ
ಇದಕ್ಕೆ 2 ವರ್ಷದ ಹಿಂದೆ ಯಾವುದೇ ನಾನು ಯಾರನ್ನೂ ದೂಷಣೆ ಮಾಡ್ತಾ ಇಲ್ಲ, ತಪ್ಪಾಗಿ ತಿಳಿಬಾರ್ದು.
ಹ್ಞೂ ಹ್ಞೂ ಹ್ಞೂ
2 ವರ್ಷದ ಹಿಂದೆ ನಾವು ಮೋಡಿ ಪಂಡಿತರು,
ಹ್ಞೂ ಹ್ಞೂ
ನಿಮಗೆ ತಿಳಿದಿರುತ್ತೆ ಮೋಡಿ ವಿದ್ಯೆ ಅಂದರೆ
ಮೋಡಿ ಕಣ್ಕಟ್ಟು, ಇಲ್ಲ ಮೋಡಿ.
ಕಣ್ಕಟ್ಟಲ್ಲ, ಅದು ಕಣ್ಕಟ್ಟು ವಿದ್ಯೆನೇ ಬೇರೆ. ಮೋಡಿ ವಿದ್ಯೆ ಅಂದರೆ ರಾಜಮೋಡಿ, ರಣಮೋಡಿ ಎರಡು ಬರುತ್ತೆ.
ಓಕೆ.
ನಾವು ರಾಜಮೋಡಿನೂ ಹಾಕ್ತೀವಿ, ರಣಮೋಡಿನೂ ಹಾಕ್ತೀವಿ. ರಾಜಮೋಡಿನಲ್ಲಿ ಬರೀ ತಮಾಷೆಗೋಸ್ಕರ ಮಾಡೋ ಕೆಲಸಗಳು ಕೆಲವೊಂದು,
ಸ್ಟೇಜ್ ಮೇಲೆ ಸುಮ್ಮನೆ ಒಂದು
ಎಂಟರ್ಟೈನ್ಮೆಂಟ್ಗೋಸ್ಕರ. ಅದನ್ನು ನಾನು ಕೇಳಿದೆ ಎಷ್ಟೋ ಜನನ, ಕರ್ನಾಟಕದಲ್ಲಿ ಅದನ್ನು ಪ್ರದರ್ಶನ ಮಾಡೋಣ, ಅವಕಾಶ ಕೊಡಿ, ಮಾಡೋಣ, ನಮ್ಮ ಕರ್ನಾಟಕದ ಜನತೆಗೂ ತೋರಿಸೋಣ, ಇದಿದೆ ಈ ವಿದ್ಯೆ ಇದೆ ಅಂತ ತೋರಿಸೋಣ ಅಂತ. ಇಲ್ಲ, ಅದಾಗಲ್ಲ, ಆ ಥರ ಮಾಡೋಕ್ಕಾಗೋದಿಲ್ಲ ಅಂದರು. ನಾನು ಮುಂದಿನ ದಿನದಲ್ಲಿ ಹೊಸೂರಲ್ಲಿ ತಮಿಳ್ನಾಡಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಅಂದರೆ ಕರ್ನಾಟಕ ಬಿಟ್ಟು ಆಚೆ ಹೋಯ್ತು.
ಹೌದು, ತಮಿಳ್ನಾಡು ಸರ್ಕಾರ ಪರ್ಮಿಷನ್ ಕೊಡುತ್ತೆ.
ಸೊ ಅಲ್ಲಿ ಮಾಡ್ಬೋದು
ಖಂಡಿತ. ಕರ್ನಾಟಕದ ಜನ ಅಲ್ಲೇ ಬಂದು ನೋಡಲಿ.
ಓಕೆ, ಹತ್ರ ಇದೆ ಹಾಂ.
ಹೊಸೂರು. ನಾನು ಕೊನೆಗೆ ಕೇಳಿದೆ, ಮೈಸೂರು ದಸರಾದಲ್ಲಿ ಅವಕಾಶ ಕೊಡಿ, 2 ಅವರ್ ಅವಕಾಶ ಕೊಡಿ, ಮಾಡಿ ತೋರಿಸೋಣ ಅಂತ. ಈ ಸರ್ಕಾರಕ್ಕೆ ಕೇಳಲಿಲ್ಲ, ಹಿಂದಿನ ಸರ್ಕಾರಕ್ಕೆ ಕೇಳಿದೆ, ಅವ್ರು ಕೊಟ್ಟಿಲ್ಲ. ಈ ವಿದ್ಯೆನಲ್ಲಿ ಎಷ್ಟೋ ಜನ ಸುಳ್ಳು ಹೇಳ್ತಾರೆ, ಏನೋ ಮಾಡ್ತಾರೆ, ಹೆಂಗೋ ಮಾಡ್ತಾರೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಯಾಕೆಂದರೆ ನಾನು ಅವಾಗಲೇ ಹೇಳಿದೆ, ಆಟಗಾರಂಗೆ ಆಟ ಗೊತ್ತು, ಮಾಟಗಾರಂಗೆ ಮಾಟ ಗೊತ್ತು, ಕೆಲ್ಸಗಾರಂಗೆ ಕೆಲಸ ಗೊತ್ತು.
ಹೌದು.
ಅನುಭವ ಆದವನಿಗೆ ಮಾತ್ರ ಆ ಕೆಲಸದ ಅನುಭವ ಗೊತ್ತಿರ್ತದೆ. ಅನುಭವಿಸ್ತವನಿಗೆ ಮಾತ್ರ ಆ ನೋವಿನ ಬೆಲೆ ಗೊತ್ತಿರ್ತೈತೆ. ಒಂದು ಮುಳ್ಳು ತುಳಿದಾಗ ನೋವಾದ್ರೆ ಮಾತ್ರ ಅವ್ನಿಗೆ ಆ ನೋವು, ಮುಳ್ಳಿನ ಬೆಲೆ ನೋವಿನ ಬೆಲೆ ಎರಡೂ ಗೊತ್ತಾಗಿರುತ್ತೆ.
ಹೌದು.
ಕೆಲವು ಜನ ಏನು ಮಾಡ್ತಾರೆ, ನಾನು ಹೊಡೆದ್ಬಿಡ್ತೀನಿ, ದಿಗ್ಬಂಧನ ಬಿಡಿಸ್ಬಿಡ್ತೀನಿ, ನಿಂಗೆ ಸ್ತಂಭನ ವಿದ್ಯೆ ಪ್ರಯೋಗ ಆಗೈತೆ, ನಾನು ಬಿಡಿಸ್ಕೊಟ್ಬಿಡ್ತೀನಿ ಬಾ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲ. ನಾನು ಫಸ್ಟು ರಕ್ತದಲ್ಲಿ ಕಟ್ಟಿದ್ದೀನ, ಗಂಗೆನಲ್ಲಿ ಕಟ್ಟಿದ್ದೀನ,
ಸೊ ಯಾವ ಥರ ಆಗೈತೆ ಅನ್ನೋದನ್ನ ತಿಳ್ಕೊಬೇಕು.
ಹಣ್ಣಿನಲ್ಲಿ ಕಟ್ಟಿದ್ದೀನ, ತೆಂಗಿನಕಾಯಲ್ಲಿ ಕಟ್ಟಿದ್ದೀನ ಅನ್ನೋದನ್ನು ತಿಳ್ಕೊಳ್ಬೇಕು ಮೊದಲು. ತಿಳ್ಕೊಂಡು ಅದರಂತೆ ಪರಿಹಾರಗಳು ಮಾಡಬೇಕು. ಸುಮ್ಮನೆ ಕರೆದ್ಬಿಟ್ಟು ಮುಂದೆ ನಿಲ್ಲಿಸ್ಬಿಟ್ಟು ಒಂದು ನಿಂಬೆಹಣ್ಣು ತಗೊಂಡು 3 ಸಲ ಈ ಕಡೆಗೆ 3 ಸಲ ಈ ಕಡೆಗೆ ಅಂದು ಬಿಸಾಕ್ಬಿಟ್ರೆ ಹಿಡ್ದೋಗ್ಬಿಡ್ತಾ
ಹಂಗೆ ಮಾಡಿದ್ರೆ ಇಳಿಯುತ್ತಾ
ಸರ್? ಎಷ್ಟೋ ಗುರುಗಳು ಎಷ್ಟೋ ದೇವಸ್ಥಾನದಲ್ಲಿ ಇವತ್ತು ಅದೇ ಕೆಲಸ ಸರ್ ನಡೀತಾ ಇರೋದು.
ಬಟ್ ಅದು ಇಳಿಯೋದಿಲ್ಲ.
ಹೆಂಗೆ ಇಳಿಯೋಕ್ಕೆ ಸಾಧ್ಯ ಸರ್? ನಾನು ಮಂತ್ರ ಹಾಕಿದ್ದೀನಿ ಸರ್, 18 ಮಂತ್ರಗಳನ್ನ ಹಾಕಿ ಕಟ್ವಿದ್ಯೆ ಪ್ರಯೋಗ ಮಾಡಿದ್ದೀನಿ ನಾನು. ಅವನಿಗೇನು ಗೊತ್ತೇ ಇಲ್ಲ. ಅಲ್ಲಿ ತಟ್ಟೆಯಲ್ಲಿ ನಿಂಬೆಹಣ್ಣು ಇಟ್ಕೊಂಡಿರ್ತಾನೆ, ಯಾರೋ ಬಾಚೆ ಕೂತಿರ್ತಾನೆ, ಒಳಗಡೆ ಇರೋ ಹೇಳಿರ್ತಾನೆ, ಒಂದು ಚೀಟಿ ಕೊಡ್ತಾನೆ, ಚೀಟಿ ತಗೊಂಡೋಗಿ ಅಲ್ಲಿ ತಡೆ ಹೊಡ್ಸ್ಕೊಂಬಿಡಪ್ಪ ಅಂತಾನೆ. ಆ ತಡೆ ಹೊಡಿಯೋನ್ಗೆ ಏನೂ ಗೊತ್ತಿಲ್ಲ, ಅಲ್ಲಿ ನಿಂತಿರೋನ್ಗೆ ಏನು ಗೊತ್ತ ಅವ್ನಿಗೆ? ಅಲ್ಲಿ ಕಸ ಗುಡ್ಸೋನು ಅವನು. ಅಂದ್ರೆ ಅವ್ನು ಕಸ ಗುಡ್ಸೋ ಇದನ್ನ ನಾನು ಕೀಳಾಗಿ ಅಂತ ಹೇಳ್ತಾ ಇಲ್ಲ, ಅಲ್ಲಿ ಆ ಎಲ್ಪರ್ ಅವನು, ಅವ್ನಿಗೇನು ಗೊತ್ತೇ ಇಲ್ಲ.
ಅಂದರೆ ಅಲ್ಲಿ ಇರೋ ಹೆಲ್ಪರ್ ಥರ ಇರ್ತಾರೆ, ವಿದ್ಯೆ ಕಲ್ತಿಲ್ಲ ಅವನು,
ಅವನಿಗೆ ಚೀಟಿ ತಗೊಂಡು ಇಲ್ಲಿ ಟೋಕ ಇದರಲ್ಲಿ ಚೀಟಿ ತೊಗೊಳೋದಂತೆ ಕೌಂಟ್ರಲ್ಲಿ, ಅಲ್ಲಿ ಹೋಗಿ ಅಲ್ಲಿ ನಿಂಬೆಹಣ್ಣು ಕೊಡ್ತಾರಂತೆ, ಅದನ್ನ ಇಸ್ಕೊಂಡು 3 ಸಲ ಹಿಂಗೆ 3 ಸಲ ಹಿಂಗೆ ಹಿಂಗೆ ಅಂದು ಹಿಂಗೆ ಬಿಸಾಕ್ಬಿಟ್ರೆ ಹೊರ್ಟೋಯ್ತಂತೆ. ಮತ್ತು ನಾನು 13 ವರ್ಷ 98ನೇ ಇಸ್ವಿಯಿಂದ ಕಲ್ತು ಕಟ್ಟಿದ ಕಟ್ಟಿಗೆ ಬೆಲೆ ಏನೈತೆ?
ಸೊ ಆ ಥರ ಅಂದರೆ ಆ ವಿದ್ಯೆನ ಕಲಿತು ಆ ಮಂತ್ರ ಪ್ರಯೋಗ ಮಾಡಿ ಆ ಒರಿಜಿನಲ್ ಏನು ಕಟ್ಟಾಕಿರ್ತಾರೆ ಅವು ಇದರಲ್ಲಿ ಹೋಗಲ್ಲ ಅಂತ ಆಯ್ತು, ಮತ್ತೆ
ಸಾಧ್ಯನೇ ಇಲ್ಲ. ತಾಂತ್ರಿಕರು ಕಟ್ಟಿದ ಕಟ್ಟನ ತಾಂತ್ರಿಕನೇ ಬಿಡಿಸ್ಬೇಕು.
ಸೊ ಈಗ ಅವರು ಬೇರೆ ಯಾವುದೋ ಒಂದು ಕಲ್ತಿರ್ತಾರೆ, ಅವರಲ್ಲಿ ಯಾವುದೋ ಒಂದು ವಿದ್ಯೆ ಮಂತ್ರ ಕಲ್ತಿರ್ತಾರೆ, ಆ ಮಂತ್ರಗಳನ್ನ ಅವರು ಪ್ರಯೋಗ ಮಾಡಿದಾಗ ನಿಮ್ಮ ಮಂತ್ರಕ್ಕೆ ಡ್ಯಾಮೇಜ್ ಆಗಿ ಇಲ್ಲ ಅದು ಹೆಂಗೆ ಬಿಡುಗಡೆ ಆಗುತ್ತೆ? ಅದು ಹೆಂಗೆ ಬಿಡುಗಡೆ ಆಗುತ್ತೆ?
ಅಭಿಮಂತ್ರಿಸ್ತೀವಿ.
ಹಾಂ,
ನಮಗೆ ಮೂಲ ಈ ತಾಂತ್ರಿಕ ವಿದ್ಯೆಗೆ ಮೂಲ ತುಂಬ ದೇವಿಯರಿದ್ರೂ ಕೂಡ ಮೂಲ ಶಿವ.
ಮಹಾಕಾಳಿನೇ ಮೂಲ. ಅದಾದ ನಂತರ ಕೆಂಪಮ್ಮ, ಕಾಳಮ್ಮ, ಬೋಳಮ್ಮ ಎಲ್ಲ ಯಾರಿಗೆ ಮೂಲ ಮಂತ್ರ ಗೊತ್ತು, ತಡೆ ಬಿಡುಗಡೆ ಮೂಲ ಮಂತ್ರ ಯಾರಿಗೆ ಗೊತ್ತು ಅವನ ಕೈಲಿ ಮಾತ್ರ ಬಿಡಿಸ್ಲಿಕ್ಕೆ ಸಾಧ್ಯ.
ಎಲ್ಲರೂ.
ಅದು ಒಂದು ವಿದ್ಯೆಗೆ 18 ಮಂತ್ರ, ಒಂದು ವಿದ್ಯೆಗೆ 8 ಮಂತ್ರ, ಒಂದು ವಿದ್ಯೆಗೆ 9 ಮಂತ್ರ ಅಂತ ಇದೆ. ಅಷ್ಟೇ ಮಂತ್ರಗಳನ್ನ ಹಾಕಿ ಬಿಡುಗಡೆ ಮಾಡಬೇಕು.
ಓಕೆ ಓಕೆ
ಅದಿಲ್ದೇನೆ ಸುಮ್ಮನೆ ಇವನು ಬಂದ, ಯಾರೋ ಒಬ್ಬ ಹೆಲ್ಪರ್ ಒಂದು ನಿಂಬೆಹಣ್ಣು ಇಸ್ಕೊಂಡ ಹಿಂಗಂದ. ಇವತ್ತು ನನ್ನ ದೇವಸ್ಥಾನದಲ್ಲಿ ನಾನು ಕೂಡ ಹೊಡಿತೀನಿ ತಡೆನ, ಯಾರೇ ಮಾಡಿರ್ಲಿ ಬಿಡಿಸ್ಕೊಡ್ತೀನಿ ನಾನು. ನಾನು ಬೇರೆ ವಿಚಾರದಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ದೇವ್ರು ಆಡಿಸ್ತೀನಿ, ದೇವ್ರ ಚಕ್ರ ಸ್ಥಾಪನೆ ಮಾಡಿ ದೇವ್ರು ಆಡಿಸುವಾಗ ತಾಕತ್ತಿದ್ರೆ ಬಂದು ದೇವ್ರನ್ನ ನಿಲ್ಸು ಅಂತ ಹೇಳ್ತೀನಿ ನಾನು.
ಅಂದರೆ ಇದು ಓಪನ್ ಆಗೇ ಬಿಡ್ತೀರಾ?
ಓಪನ್ ಆಗಿಬಿಡ್ತೀನಿ ದೇವ್ರನ್ನ, ಓಪನ್ ಆಗಿಬಿಟ್ಟು ಇಲ್ಲಿ ಯಾರೇ ಪಂಡಿತರಿರ್ಬೋದು, ತಾಕತ್ತಿದ್ರೆ ಬಂದು ನಾನು ದೇವಿ ನಿಲ್ಸು ಅಂತ ಹೇಳ್ತೀನಿ. ಕಾರಣ ಯಾಕೆ, ನನ್ನ ಕಲ್ತಿರೋ ವಿದ್ಯೆ ಮೇಲೆ ನನಗೆ ಗ್ಯಾರಂಟಿ ಇದೆ. ಕಾರಣ ಯಾಕೆಂದರೆ ಅವನ ಹತ್ರ ಇದ್ದಂತೆ ನನ್ನ ಹತ್ರನೂ ಮಂತ್ರ ಆಯ್ತಲ್ವಾ. ತಾಂತ್ರಿಕರಲ್ದೆ ಎಲ್ಲರೂ ಈ ಕೆಲಸ ಮಾಡೋದಾದರೆ ಇದಕ್ಕೆ ಬೆಲೆ ಏನಿದೆ ಅಂತ, ಮತ್ತೇನು ಗೆಲ್ಲಲ್ಲ. ನಾನು ಇಂಥದೇ ಅಂತ ಇದೇ ದೇವಸ್ಥಾನ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಲ್ಲ, ನೂರಾರು ಜನ ಹೋಗಿ ನಿಂತಿರ್ತಾರೆ ಸರ್. ನಾನೊಂದು ದಿನಕ್ಕೆ ನೋಡೋದೆ ಸರ್ 50ರಿಂದ 100 ಜನ ಸರ್. ಅಷ್ಟೇ ಜನದ ಸಮಸ್ಯೆ ಬಗೆಹರಿಸೋಕೆ ಸಾಧ್ಯ. ನೂರಾರು ಜನ ಕ್ಯೂನಲ್ಲಿ ನಿಂತಿರ್ತಾರೆ, ಚೀಟಿ ತಗೊಂಡು ತಟ್ಟೆಲಿ ಇಟ್ಕೊಂಡು ನಿಂತಿರ್ತಾರೆ. ಯಾರೋ ಒಬ್ಬ ಇಲ್ಲಿ ಅಂಗಡಿಲಿ ಹಣ್ಣುಕಾಯಿ ಕೊಡ್ತಾನೆ, ಒಂದು ನಿಂಬೆಹಣ್ಣು ಕೊಡ್ತಾನೆ, ಅಲ್ಲಿ ನಿಂತಿರೋ ಒಬ್ಬ ಎಲ್ಪರು ನಿಂಬೆಹಣ್ಣು ತೊಗೊಂಡು ಹಿಂಗೆ ಹಿಂಗೆ ನಿವಳಿಸಿ ತುಳಿದ್ಬಿಟ್ಟು ಹೋಯ್ತು ಹೋಗು ಅಂದರೆ ಸಾಧ್ಯನಾ? ಏನಕ್ಕೆ ಜನಗಳಿಗೆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ ಅಂದರೆ ಇದು ಮಾಡಿಸಿ. ನೀವು ನಾನೇ ಪ್ರವೀಣ ನಾನೇ ಎಲ್ಲ ಅಂತ ಹೇಳ್ತಾ ಇಲ್ಲ. ವಿದ್ಯೆ ಕಲ್ತಿರ್ತಕ್ಕಂಥ ಪಂಡಿತರುಗಳ ಹತ್ರ, ತಾಂತ್ರಿಕರ ಹತ್ರ ಬಿಡುಗಡೆ ಮಾಡಿದ್ರೆ ಖಂಡಿತ ಬಿಡುಗಡೆ ಆಗುತ್ತೆ. ಇದು ವಿದ್ಯೆ ಕಲ್ತಿರೋ ಅಂಥವ್ರು ತುಂಬ ಜನ ಇದ್ದಾರೆ. ಈ ವಿದ್ಯೆ ಕಲ್ತಿರೋ ಅಂಥವ್ರು ತುಂಬ ಜನ ಇದ್ದಾರೆ, ಕರ್ನಾಟಕದಲ್ಲೂ ಇದ್ದಾರೆ, ಹೊರಗಡೆನೂ ಇದ್ದಾರೆ. ಅವರೇ ನಿನಗೆ ಪರಿಹಾರ ಮಾಡ್ತಾರೆ ಅಂದರೆ ಖಂಡಿತ ಪರಿಹಾರ ಆಗುತ್ತೆ.
ಓಕೆ. ಅಂದರೆ ಯಾರೋ ಒಬ್ಬರು ಹೆಲ್ಪರಲ್ಲಿ ಹೋಗಿ ತಕ್ಷಣಕ್ಕೆ ಒಂದೇನೋ ಒಂದು ಮಾಡಿಕೊಟ್ರೆ ಕಣ್ಣಿಗೆ ನೋಡೋಕ್ಕೇನೋ ಒಂದು ಮಾಡಿದ್ರು ಅಂತ ಇರುತ್ತೆ, ಬಟ್ ಕೆಲಸ ಆಗಿರಲ್ಲ.
ಅಟ್ಲೀಸ್ಟು ಆ ತಾಂತ್ರಿಕ ಅದು ನೀಸ್ಕೊಂಡು ಅವನು ಮಂತ್ರಿಸಿ ಅವನು ಹೆಲ್ಪರ್ ಕೈಲಿ ಕೊಟ್ಟು ಅಲ್ಲಿ ಕೆಲಸ ಮಾಡಿಸೋನೆ ಅಂದರೆ 100% ಅರಿಯುತ್ತೆ.
ಸೊ ಅಲ್ಲಿ ಏನೋ ಒಂದು ಮಂತ್ರ ಅಲ್ಲಿ ಸೇರಿರ್ಬೇಕಾ?
ಹೌದು, ಅವನು ಮಂತ್ರಿಸಿ ಕೊಟ್ಟಿರ್ತಾನೆ, ಬರೀ ಅಲ್ಲಿ ಸುಮ್ಮನೆ ಹೊಡಿಯೋದಷ್ಟೇ ಅವನ ಕೆಲಸ ಆಗಿರುತ್ತೆ, ಹೊಡಿತಾನೆ. ಆವಾಗ ಅದು ಬಿಡುಗಡೆ ಆಗುತ್ತೆ.
ಓಕೆ ಓಕೆ. ಸೊ ಇದು ಬಿಡುಗಡೆ ಆದಮೇಲೆ ನಮಗೆ ಗೊತ್ತಾಗುತ್ತಾ ಇದು ಬಿಡುಗಡೆ ಯಾವ ಥರ?
ಗೋಚರ ಆಗುತ್ತೆ. ಓ, ನನ್ನಲ್ಲಿ ಸೋತಿದ್ದೆ, ನೆಕ್ಸ್ಟ್ ಅದು ಕೆಲಸ 100% ಗೆಲ್ತಾನೆ ಅವನು ಅವಾಗ. ಕಾರಣಕ್ಕೆ ಅಂದರೆ ಗೆಲ್ಲೋ ಯೋಗ ಇರುತ್ತೆ ಅವನಿಗೆ, ಆದರೆ ಗೆಲ್ಲಕ್ಕೆ ಪಂಡಿತರುಗಳು ಬಿಟ್ಟಿರಲ್ಲ.
ಸೊ ಇದು ನಡೀತಾ ಇದೆ
ಖಂಡಿತ. ಯಾವುದೇ ವಿಭಾಗ ಇರ್ಬೋದು, ಯಾವುದೇ ಚಿತ್ರರಂಗ ಆಗ್ಬೋದು, ರಾಜಕೀಯ ಆಗ್ಬೋದು, ಯಾವುದೇ ಒಂದು ಬಿಸ್ನೆಸ್ ಆಗ್ಬೋದು, ಯಾವುದರಲ್ಲೇ ಆಗ್ಬೋದು. ಯಾಕೆಂದರೆ ದೈವಶಕ್ತಿ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ದೈವಶಕ್ತಿ ಮೂಲ. ಆದರೆ ವಿದ್ಯೆ ಕಲ್ತವನಿಗೂ ವಿದ್ಯೆಗೂ ಬೆಲೆ ಇದೆ ಅಲ್ವಾ?
ಹೌದು.
ಕೆಲವೊಂದೀಗ ಬಲಿಗಳು ಕೊಟ್ಟೆ ಏನಾದರೂ ಒಂದು ಪ್ರಯೋಗಗಳಾಗಿರ್ತದೆ, ಬಂಧಿಸಿರ್ತೀರ ಅಂತ ಇಟ್ಕೊಳ್ಳಿ. ಅದಕ್ಕೆ ಒಂದು ನಿಂಬೆಹಣ್ಣಲ್ಲಿ ಮಂತ್ರ ಹಾಕಿದ ತಕ್ಷಣ ಅದು ಬಿಡುಗಡೆ ಆಗುತ್ತಾ, ಇಲ್ಲ ಬರೀ ಬಲಿನೇ ಕೊಡಬೇಕಾಗುತ್ತಾ?
ಮನೆ ಕಟ್ಟೋದಕ್ಕೆ ಒಂದು ವರ್ಷ ಬೇಕು, ಕೆಡವೋದಕ್ಕೆ ಒಂದು ದಿನ ಸಾಕು. ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಕಟ್ಟು ಮಾಡ್ತೀನಿ ನಾನು ಸ್ತಂಭನ ವಿದ್ಯೆ ಮಾಡ್ತೀನಿ ಅಂದರೆ ತುಂಬ ಕಷ್ಟ ಬೀಳಬೇಕು. ಯಾಕೆಂದರೆ ಅವನಿಗಿರ್ತಕ್ಕಂಥ ಗ್ರಹ ಬಲಗಳನ್ನ ನೋಡಬೇಕು. ಸುಮ್ಮನೆ ಯಾರಿಗೂ ಕೂಡ ಯಾವುದೇ ಪ್ರಯೋಗಗಳನ್ನ ಮಾಡೋಕ್ಕಾಗಲ್ಲ. ಅವನಿಗೆ ಯಾವ ಗ್ರಹ ಇದೆ, ಯಾವ ಸ್ಥಾನದಲ್ಲಿದೆ ಗ್ರಹ, ಏನು ಬಲ ಕೊಡುತ್ತೆ ಅವನಿಗದು, ಏನು ಪರಿಹಾರ ಕೊಡುತ್ತೆ ಅಂತ ನೋಡಬೇಕು. ಸುಮ್ಮನೆ ಎಲ್ಲರಿಗೂ ತಾಕೋದಿಲ್ಲ. ಎಲ್ಲರೂ ಹೇಳ್ದಂಗೆ ನಿಂಗೂ ಆಗ್ಬಿಟ್ಟಿದೆ, ನಿಂಗೂ ಆಗ್ಬಿಟ್ಟಿದೆ, ನಿಂಗೂ ಆಗ್ಬಿಟ್ಟಿದೆ, ಎಲ್ಲರಿಗೂ ಆಗಲ್ಲ. ಗುರುಬಲ ಇದ್ದರೆ, ಎಲ್ಲರೂ ಹೇಳೋ ರೀತಿ ಗುರು ಶನಿ ರಾಶಿನಲ್ಲಿದ್ದರೆ ಯಾರನ್ನೂ ಕೂಡ ಟಚ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ
ಗುರುನೇ ಜೊತೆಗಿದ್ಮೇಲೆ ಯಾರು ಕೆಡೋಕೆ ಸಾಧ್ಯ?
ಸೊ ಅವ್ರ ಜಾತಕದಲ್ಲಿ ಸ್ಟ್ರಾಂಗ್ ಆಗಿತ್ತು ಅಂದ್ರಾಗ ಯಾವುದೇ ಏನೇ ಪ್ರಯೋಗಗಳು ಮಾಡಿದ್ರು ಅದು ಬಂದ್ಸೋಕ್ಕಾಗಲ್ಲ ಅವ್ರನ್ನ, ಅವ್ರ ಜಾತಕದಲ್ಲಿ ಗ್ರಹಗತಿಗಳು ಕಮ್ಮಿ ಇದ್ದಾಗ ಇಲ್ಲ ವೀಕ್ ಇದ್ದಾಗ ಆವಾಗ ಮಾತ್ರ ಈ ಕೆಲಸ ಆಗುತ್ತೆ,
ಸಾಧ್ಯ ಇಲ್ಲ. ಮಾಡ್ಬೋದು. ಜೊತೆಗೆ ಇದರಲ್ಲಿ ಇನ್ನೊಂದು ಪ್ರಯೋಗಗಳಿದೆ, ದೊಡ್ಡ ದೊಡ್ಡ ಕುರು ಪ್ರಯೋಗಗಳು. ಆ ಪ್ರಯೋಗಗಳು ಇದ್ದರೆ ಯಾರು ಬೇಕಾದರೂ ಯಾರೇ ಇದ್ರೂ ಕೂಡ ಬಂಧಿಸ್ಬೋದು. ಯಾರ ಗ್ರಹಬಲದಲ್ಲಿ ಯಾರಿದ್ರು ಕೂಡ ಅವಾಗ ಬಂಧಿಸ್ಬೋದು.
ಸೊ ಇದು ನಡೀತದೆ
ಖಂಡಿತ. ಎಲ್ಲರಿಗೂ ಹೇಳೋದಷ್ಟೇ ನಾನು, ನೀವು ಸೋತ್ ನಂತರ ದಾರಿ ಹುಡುಕಿ ಯಾಕೆ ಸೋತೆ ಅಂತ. ಯಾವುದೇ ವಿಚಾರವಾಗಿ ಆಗಿರ್ಬೋದು, ಬಿಸ್ನೆಸ್ ಆಗ್ಬೋದು, ರಾಜಕೀಯ ಆಗ್ಬೋದು, ಚಿತ್ರರಂಗ ಆಗ್ಬೋದು, ಯಾವುದೇ ಆಗಿರ್ಬೋದು. ನಾನಿಲ್ಲಿ ಸೋತಿದ್ದೀನಿ ಅಂದರೆ ಸೋತು ಮನೇಲಿ ಕೂರಬೇಡಿ, ಸೋಲೋದಕ್ಕೆ ಕಾರಣ ಹುಡುಕಿ, ಯಾಕೆ ಸೋತೆ, ಏನಾಯಿತು, ಏನಾಗಿರ್ಬೋದು ಅಂತ. ಅದ್ರ ಮೂಲ ನಿಮಗೆ ಸಿಕ್ಕೇ ಸಿಗುತ್ತೆ, ನೆಕ್ಸ್ಟ್ ಗೆದ್ದೇ ಗೆಲ್ತೀರಾ.
ಈ ಸ್ತಂಭನ ಪ್ರಯೋಗ ನಮ್ಮ ಮೇಲೆ ಆಗೈತೆ ಅಂತ ನಾವು ತಿಳ್ಕೊಬೇಕಂದ್ರೆ ನಮಗೆ ನಾವೇನೆ ಏನಾದರೂ ಸಿಂಪ್ಟಮ್ಸ್ ಹೆಂಗೆ ಪತ್ತೆ ಮಾಡ್ಕೊಳ್ಳೋದು? ನಿಮ್ಮ ಹತ್ರ ಬರ್ದೇನೆ ನಮ್ಗೆ ಆಗೈತೆ ಅಂತ ನಾವು ಪತ್ತೆ ಮಾಡ್ಕೋಬೇಕು ಅಂದರೆ ಏನಾದರೂ ಪರಿಹಾರ ಇದಾವೆ ಅವಕ್ಕೆ, ಅವಳಿಗೇನಾದರೂ ಮಾಹಿತಿ?
ಗುಪ್ತ ವಿಚಾರ ತಿಳಿಸೋ ಹಾಗಿಲ್ಲ, ಆದರೂ ನಮ್ಮ Swadesh Media ದ ಎಲ್ಲ ವೀಕ್ಷಕರಿಗೋಸ್ಕರ ನೀವು ಕೇಳ್ತಾ ಇದ್ದೀರಾ ಅಂತ ನಾನು ತಿಳಿಸ್ತಾ ಇದ್ದೀನಿ. ಆ ಥರ ಏನಾದರೂ ನಮ್ಮ ಮೇಲೆ ಪ್ರಯೋಗ ಆಗಿದೆ, ನಾನೇ ತಿಳ್ಕೊಂಡು ಆನಂತರ ಪರಿಹಾರ ಮಾಡಿಸ್ಕೋತೀನಿ ಅನ್ನೋದಾದರೆ, ಯಾರೇ ಒಬ್ಬ ವ್ಯಕ್ತಿ ಆಗಿರಲಿ, ಸ್ನಾನ ಮಾಡಿ ಬಟ್ಟೆ ಬದಲಾಯಿಸೋ ಸಮಯದಲ್ಲಿ ನೀವು ಹಾಕೋ ಒಳ ಉಡುಪನ್ನ ಉಲ್ಟಾ ಹಾಕಿ.
ಓಕೆ.
ಇದು ಯಾರೂ ಹೇಳಲ್ಲ, ಆದರೂ ನಾನು ಹೇಳ್ತಾ ಇದ್ದೀನಿ. ಸ್ನಾನ ಮಾಡಿ ಬಂದು ನೀವು ಧರಿಸೋ ಬಟ್ಟೆ ಏನು ಒಳ ಉಡುಪು ಇರುತ್ತೆ ಅದನ್ನು ಉಲ್ಟಾ ಧರಿಸ್ಬೇಕು. ಮೇಲಾಕೋದನ್ನು ಒಳಗೆ ಹಾಕ್ಬೇಕಂದ್ರೆ ಬಟ್ಟೆ ಮೇಲಾಕೋ ಬಟ್ಟೆ ಒಳಗಡೆ ಹಾಕಿ, ಒಳಗಡೆ ಹಾಕೋ ಬಟ್ಟೆ ಮೇಲಾಕಿ ಅಂತಲ್ಲ. ಕೆಲವು ಜನ ಅದರಲ್ಲೂ ಇರ್ತಾರೆ ಅಪಾರ್ಥ ತಿಳ್ಕೊಳ್ಳೋರು.
ಹಾಂ.
ನೀವು ಧರಿಸೋ ಬಟ್ಟೆನ ಏನು ಉಲ್ಟಾ ಸೀದಾ ಅಂತ ನೋಡ್ತೀರಾ, ಒಂದು ಬನೀನ್ ಆಗ್ಬೋದು, ಒಂದು ಚಡ್ಡಿ ಆಗ್ಬೋದು, ಏನಾಗ್ಬೋದು, ಅದನ್ನು ಉಲ್ಟಾ ಹಾಕ್ಬೇಕಷ್ಟೆ.
ಓಕೆ.
ಅಲ್ಗದು ಆ ಕ್ಷಣಕ್ಕೆ ಉಲ್ಟಾ ಆಗ್ಬಿಡುತ್ತೆ. ಯಾರು ಪಂಡಿತ ಅದನ್ನು ಮಾಡಿದಾನೆ, ಯಾರು ತಾಂತ್ರಿಕ ಅದನ್ನು ಮಾಡಿದಾನೆ, ಅದು ಉಲ್ಟಾ ಆಗ್ಬಿಡುತ್ತೆ ಅವಾಗ.
ಹೌದಾ?
ಸೂಪರ್ ಅಲ್ಲ? ಸೊ ಇದಕ್ಕೆ ಪತ್ತೆ ಆಗೋ ಇದು ಅಂದರೆ ಇದು ಹೆಂಗೆ ಅದು ಓಕೆ ಹಾಕೊಂಡಾದ್ಮೇಲೆ ಅದು ಸಿಂಪ್ಟಮ್ಸ್ ಏನಾದರೂ ಚೇಂಜಸ್ ಗೊತ್ತಾಗುತ್ತಾ?
ಹಾಕೊಂತಿದ್ದಂಗೆ ಅವ್ನ ಬಾಡಿಲಿ ಹೊಸ ಎನರ್ಜಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಒಂದು ಚೇಂಜಸ್ ಮೈಗೆ.
ನಿಂತಿದ್ದ ಕೆಲಸ ಪ್ರಾರಂಭ ಆಗ್ಬಿಡ್ತವೆ.
ಓಕೆ ಓಕೆ
ನಿಂತಿದ್ದ ಕೆಲಸ ಆಟೋಮೆಟಿಕ್ ಪ್ರಾರಂಭ ಆಗ್ತವೆ.
ಸೊ ಏನೋ ಒಂದು ಮೂಮೆಂಟ್ ಗೊತ್ತಾಗುತ್ತೆ,
ಮೂಮೆಂಟ್ ಗೊತ್ತಾಗ್ಬಿಡುತ್ತೆ, ಹೊಸ ಎನರ್ಜಿ ಬರುತ್ತೆ ಬಾಡಿಗೆ.
ಹಾಂ,
ಕುಂತಿದ್ದವನು ಎದುರು ನಡೆದಾಡೋಕೆ ಸ್ಟಾರ್ಟ್ ಮಾಡ್ತಾನೆ, ನಡೀತಾ ಇದ್ದವನು ಓಡೋಕೆ ಸ್ಟಾರ್ಟ್ ಮಾಡ್ತಾನೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ಅರ್ಥ ಆಯ್ತು, ಓ ಏನೋ ಆಗಿದೆ ನನಗೆ.
ಹ್ಞೂ. ಸೊ ಆಗ ಇದೇನೋ ಕನ್ಫರ್ಮ್ ಅಂದ್ಕೊಂಡು ಬೇರೆ ಎಲ್ಲ ನಾವು ಹೋಗ್ಬೇಕಾ ಇಲ್ಲ ಹಂಗೆ ಇದ್ರೂ ನಡೀತದ?
ಪ್ರತಿದಿನ ಹಂಗೆ ಹಾಕೋಕ್ಕಾಗಲ್ವಲ್ಲ, ಪರಿಹಾರ ಮಾಡ್ಕೊಳ್ಳೇಬೇಕಲ್ಲ.
<laughs> ಸೀದಾ ಮಾಡ್ಕೋಬೇಕು. ಹ್ಞೂ ಹ್ಞೂ. ಸೊ ಇದು ಒಂದು ತಿಳ್ಕೊಳಕ್ಕೆ ಮಾತ್ರ.
ಹೌದು, ತಿಳ್ಕೊಳ್ಳಿಕ್ಕಷ್ಟೇ.
ಹ್ಞೂ ಹ್ಞೂ.
ಏನು ನಾವು ಬಾಡಿನಲ್ಲಿ ಕಾಯಿಲೆ ಇದೆ ಅಂತ ಸ್ಕ್ಯಾನ್ ಮಾಡಿಸ್ತೀವಲ್ಲ, ಆ ಥರ
ಸೊ ಆ ಥರ ಏನೋ ಇದೆ ಅಂತ ಗೊತ್ತಾಯಿತು, ನೆಕ್ಸ್ಟ್ ಅದಕ್ಕೆ ಪರಿಹಾರ ಹುಡುಕ್ಬೇಕು.
ಪರಿಹಾರ ಹುಡುಕ್ಬೇಕು.
ಸೂಪರ್, ಒಳ್ಳೆ ವಿಚಾರ ಹೇಳಿದಿರ. ಸೊ ವೀಕ್ಷಕರೇ, ಇದೊಂದು ಸ್ತಂಭನ ವಿದ್ಯೆನ ಬಿಡುಗಡೆ ಮಾಡೋದು ಯಾವ ರೀತಿ, ಈ ಒಂದು ಸ್ತಂಭನ ವಿದ್ಯೆನ ಯಾರಾದರೂ ನಮಗೆ ಸ್ತಂಭನ ಆಗೈತೆ, ನಮ್ಮ ಒಂದು ಕೆಲಸ ಕಾರ್ಯಗಳು ನಡೀತಾ ಇಲ್ಲ, ಯಾರೋ ಬಂಧಿಸಿದ್ದಾರೆ ಅಂದಾಗ ಸೊ ಅವುಗಳನ್ನ ಬಿಡುಗಡೆ ಮಾಡ್ಕೊಳ್ಳೋಕ್ಕೂ ವಿದ್ಯೆಗಳಿದ್ದಾವೆ. ಅದು ಯಾವ ರೀತಿ ಅನ್ನೋದ್ರ ಬಗ್ಗೆ rajan thimmaiah ಅವರು ತಿಳಿಸ್ಕೊಟ್ಟವ್ರೆ. ಸೊ ಇದ್ರ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಫೋನ್ ಹಚ್ಚಿದ್ರೆ ಅವ್ರು ಮಾತಾಡಿಸ್ತಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.